Hello everyone, welcome back to my YouTube channel. ಇವತ್ತಿನ ಒಂದು ವಿಡಿಯೋನಲ್ಲಿ ನಾನು ನಿಮಗೆ ನಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಮನೆಯಲ್ಲೇ ಮಾಡ್ಕೋಬಹುದಾದಂತಹ ಸಿಂಪಲ್ ಆಗಿರುವಂಥ ಒಂದು ಎಣ್ಣೆನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು 10ರಿಂದ 12 ದಾಸವಾಳ ಹೂಗಳನ್ನ ತಗೋಬೇಕು. ಮತ್ತು ಒಂದು 3 ಹಿಡಿಯಷ್ಟು ಆಗುವಷ್ಟು ಕರಿಬೇವಿನ ಎಲೆಗಳನ್ನ ತಗೊಂಡಿದ್ದೀನಿ. ಅದು ತುಂಬಾ ಫ್ರೆಶ್ ಆಗಿರಬೇಕು, ಹೆಲ್ತಿ ಲೀವ್ಸ್ ಆಗಿರಬೇಕು. ಮತ್ತು ಒಂದು 2 ಸ್ಪೂನು ಮೆಂತ್ಯ ಮತ್ತು ಒಂದು 2 ಸ್ಪೂನು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀವಿ. ಮತ್ತು ಒಂದು 3 ಹಿಡಿಯಷ್ಟು ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀವಿ. ಇದಿಷ್ಟು ಹಾಕ್ಕೊಂಡಾದಮೇಲೆ ದಾಸವಾಳದ ಗಿಡದ ಎಲೆಗಳು ಏನಿದೆ ಅದನ್ನು ಕೂಡ ನಾವು ಕಲೆಕ್ಟ್ ಮಾಡಿಕೊಂಡು ಅದನ್ನೆಲ್ಲ ತೊಳ್ಕೊಂಡು ನೀಟಾಗಿ ಅದನ್ನು ಕೂಡ ಹಾಕ್ಕೋಬೇಕು. ಇದನ್ನು ಹಾಕ್ಕೊಳ್ಳೋದ್ರಿಂದ ನಮ್ಮ ಕೂದಲು ತುಂಬಾ ದಟ್ಟವಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನು ನಾವು ಹಾಕ್ಕೊಂಡು ನಾವು ಕ್ವಾಂಟಿಟಿನ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಎಣ್ಣೆನ ನಾವು ಹಾಕ್ಕೋಬೇಕು ಇದಕ್ಕೆ. ಈಗ ನೀವು ನೋಡ್ತಾ ಇದ್ದೀರಾ, ನಾನು ಲೀವ್ಸ್ನೆಲ್ಲ ತಗೊಂಡು ನೀಟಾಗಿ ತೊಳ್ಕೊಂಡು ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಒಂದು ಸಣ್ಣದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀವಿ. ಈರುಳ್ಳಿ ಹಾಕೋದ್ರಿಂದನೂ ಕೂಡ ಕೂದಲು ತುಂಬಾ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ. ಮತ್ತು ಇದಕ್ಕೆ ಒಂದು 2 ಹಿಡಿಯಷ್ಟು, ಅಂದರೆ ಒಂದು ತಪ್ಪಿದ್ರೆ 2 ಅಲೋವೆರಾನ ಕೂಡ ನಾನು ತಗೊಂಡು ಹಾಕೋತಾ ಇದ್ದೀನಿ. ಅಲೋವೆರಾನ ನೀವು ತಂದು ಅದು ಸೈಡ್ ಸೈಡಲ್ಲಿ ಮುಳ್ಳು ಏನಿದೆ ಅದನ್ನೆಲ್ಲನೂ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ನಾನು ಇದರೊಳಗಡೆ ಹಾಕ್ಕೊಂಡಿದ್ದೀನಿ. ನೀವು ಕೂಡ ಹಾಗೆ ಮಾಡಿ. ಮತ್ತು ನಾವು ಎಷ್ಟು ಕ್ವಾಂಟಿಟಿನ ತಗೊಂಡಿರ್ತೀವಿ ಲೀವ್ಸ್ನೆಲ್ಲನೂ ಅದನ್ನು ಒಂದು ನೋಡಿಕೊಂಡು ನೀವು ಅಂದಾಜಾಗಿ ಎಷ್ಟು ಎಣ್ಣೆ ತಗೋಬೇಕು ಅಂತ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಳ್ಳಿ. ನಾವು ಇಲ್ಲಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀವಿ. ನಾನು ಇಲ್ಲಿ ಒಂದು ಆ ಬಾಣಲಿ ಕಾಣಿಸ್ತಿದೆಯಲ್ಲ, ಅದು ಅರ್ಧದಷ್ಟು ಆಯಿಲನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ನ ಆನ್ ಮಾಡಿ ನಾನು ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಇದನ್ನು ಕುದಿಸ್ಕೊತೀನಿ. ಅಂದರೆ ಇದು ಲೀವ್ಸ್ದು ಏನು ಗ್ರೀನ್ ಕಲರ್ ಇದೆ ಅದು ಕಂಪ್ಲೀಟಾಗಿ ಬ್ಲ್ಯಾಕಿಗೆ ಟರ್ನ್ ಆಗಬೇಕು. ಅಲ್ಲಿವರೆಗೂ ನಾನು ಇದನ್ನು ಒಂದು 30 ಮಿನಿಟ್ಸು ಕುದಿಸ್ಕೋತೀನಿ. ಅದ್ರದ್ದು ಗ್ರೀನ್ ಕಲರ್ ಏನಿದೆ ಅದು ಕೊಕೊನಟ್ ಆಯಿಲ್ದು ಟ್ರಾನ್ಸ್ಪರೆಂಟ್ ಕಲರ್ ಏನು ಬರುತ್ತೆ ಅದು ಫುಲ್ಲು ಗ್ರೀನ್ ಕಲರಾಗಿ ಟರ್ನ್ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ನಾವು ನಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ಈ ಲೀವ್ಸಲ್ಲಿ ಏನೇನೆಲ್ಲ ಮೆಡಿಸಿನಲ್ ವ್ಯಾಲ್ಯೂಸ್ ಇದೆ ಅದೆಲ್ಲ ಎಣ್ಣೆಗೆ ಬಿಟ್ಕೊಳ್ಳುತ್ತೆ. ಎಣ್ಣೆನ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ನಮ್ಮ ಕೂದಲು ತುಂಬಾ ಚೆನ್ನಾಗಿ ಉದ್ದವಾಗಿ ಬೆಳೆಯೋದಕ್ಕೆ ಅದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಕುದಿ ಬಂದು ಕುದಿ ಬಂದು ಎಷ್ಟು ಕಡಿಮೆ ಆಗಿದೆ ಲೀವ್ಸ್ ಎಲ್ಲ ಅಂತ ನೋಡ್ಬೋದು. ಮತ್ತು ಆಯಿಲು ಕೂಡ ಅಷ್ಟೇ ನೋಡಿ, ಸ್ವಲ್ಪ ಗ್ರೀನ್ ಕಲರ್ಗೆ ಟರ್ನ್ ಆಗಿದೆ. ಬಟ್ ಇದು ಇನ್ನೂ ಆಗಬೇಕು, ಒಂದು 30 ಮಿನಿಟ್ಸ್ ಆಗುವಷ್ಟು ಇದನ್ನು ನಾವು ಕುದಿಸ್ಕೋಬೇಕಾಗುತ್ತೆ. ಮತ್ತು ನಾವು ಯಾವಾಗಲೂ ಆಯಿಲ್ನ ಓವರ್ ನೈಟ್ ಹಚ್ಕೊಂಡು ಬಿಡಬಾರ್ದು, ಆವಾಗ ಕೂದಲು ಏರ್ ಫಾಲ್ ಜಾಸ್ತಿ ಆಗುತ್ತೆ. ನಾವು ಸ್ನಾನ ಮಾಡೋದು ಒಂದು 2 to 3 ಅವರ್ಸ್ಗಿಂತ ಮುಂಚೆ ಹಚ್ಕೊಂಡ್ರೆ ಸಾಕು. ನಾವು ಈ ಒಂದು ಎಣ್ಣೆನ ಹಚ್ಕೊಂಡು ಕೂದಲನ್ನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಒಂದು 2 to 3 hours ಬಿಟ್ಟರೂ ಸಾಕು. ಬಿಟ್ಟು ನಾವು ತಲೆ ತೊಳ್ಕೊಳ್ಳೋದ್ರಿಂದ, ತಲೆ ಸ್ನಾನ ಮಾಡೋದ್ರಿಂದ ನಮ್ಮ ಕೂದಲು ತುಂಬಾ ಉದ್ದವಾಗಿ ಚೆನ್ನಾಗಿ ಬೆಳೆಯೋಕ್ಕೆ ಇದು ಒಂದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಹೀಗೆ ಮಾಡಿ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿ ಉದ್ದವಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನಾನು ಟ್ರೈ ಮಾಡಿ ಇದನ್ನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ನಂದು ಪ್ರಯತ್ನ ಇಷ್ಟ ಆದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಫುಲ್ಲು ಬ್ಲ್ಯಾಕಿಗೆ ಟರ್ನ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಫುಲ್ ಗ್ರೀನ್ ಕಲರ್ ಆಗಿದೆ. ನಾವು ಏನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ವಿ ಅದು ಫುಲ್ ಗ್ರೀನ್ಗೆ ಕನ್ವರ್ಟ್ ಆಗಿದೆ. ಇದು ಇನ್ನೇನು ಮುಗೀತಾ ಬಂತು ಅಂದರೆ ಒಂದು 30 ಮಿನಿಟ್ಸ್ ಆಗಿದೆ. ಈಗ ನಾವು ಇದನ್ನು ಸ್ಟೌವ್ನ ಆಫ್ ಮಾಡಿ ಇದನ್ನು ನಾವು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ಮೇಲೆ ಇದನ್ನು ನಾವು ಸೋಸ್ಕೊಂಡು ಒಂದು ಕ್ಲೀನ್ ಗ್ಲಾಸ್ ಬಾಟಲಿಗೆ ನಾವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೇಕು. ಇಟ್ಕೊಂಡು ಇದನ್ನು ವಾರದಲ್ಲಿ ಒಂದು 2 ಸಲ ನೀವು ಕೂದಲಿಗೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಕೂದಲು ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಬೇರೆ ಕೂದಲುದು ಸಮಸ್ಯೆ ಏನಾದರೂ ಇದ್ದರೆ, ಡ್ಯಾಂಡ್ರಫ್ ಸಮಸ್ಯೆ ಆಗಿರ್ಬೋದು, ಗ್ರೇ ಹೇರ್ ಆಗಿರ್ಬೋದು, ಅದೆಲ್ಲನೂ ತಡೆಯುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ಒಂದು ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay friends, thank you.